The B J P and the R S S have captured every single institution of our country. We are now fighting the B J P, the R S S and the Indian state itself. And the Indian state itself.
ಕೇಂದ್ರದಲ್ಲಿ BJP ನೇತೃತ್ವದ ಎನ್ಡಿಎ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ನಾವು BJP, RSS ಹಾಗೆ ಅದರ ಪ್ರಭಾವಕ್ಕೆ ಒಳಪಟ್ಟಿರೋ ಭಾರತದ ರಾಜ್ಯ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹೇಳಿಕೆಗೆ BJP ಈಗ ಕೆಂಡಾಮಂಡಲವಾಗ್ತಾ ಇದೆ. ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಖಂಡಿಸಿರೋ BJP, ಭಾರತದ ರಾಜ್ಯ ವ್ಯವಸ್ಥೆಯ ವಿರುದ್ಧವೇ ಹೋರಾಟ ನಡೆಸೋದು ಅಂದ್ರೆ ರಾಷ್ಟ್ರ ವಿರೋಧಿ ಚಟುವಟಿಕೆ ಅಂತ ಅರ್ಥ ಅಲ್ವಾ? ಹೀಗಂತ ರಾಹುಲ್ ಗಾಂಧಿಯವರನ್ನ ಪ್ರಶ್ನೆ ಮಾಡಿದೆ. ಈ ಕೂಡಲೇ ದೇಶದ ಜನತೆಯ ಕ್ಷಮೆ ಕೇಳಬೇಕು ಅಂತಾನೂ ಆಗ್ರಹ ಮಾಡ್ತಾ ಇದೆ. ಇದ್ರ ಬಗ್ಗೆ ಎಕ್ಸ್ ಅಕೌಂಟ್ನಲ್ಲಿ ಟ್ವೀಟ್ ಮಾಡಿರೋ ರಾಜ್ಯ BJP ಘಟಕ ರಾಹುಲ್ ಗಾಂಧಿ ಅವರನ್ನ ವಿದೇಶಿ ಕೈಗೊಂಬೆ ಅಂತ ಜರೆದಿದೆ. ಹಾಗೆ ರಾಹುಲ್ ಗಾಂಧಿ ಅವರ ದೇಶ ವಿರೋಧಿ ಹೇಳಿಕೆ ಬಗ್ಗೆ ಕಾಂಗ್ರೆಸ್ ಸ್ಪಷ್ಟನೆ ಕೊಡಬೇಕು ಅಂತಾನೂ ರಾಜ್ಯ BJP ಘಟಕ ಆಗ್ರಹ ಮಾಡಿದೆ.
We are now fighting the B J P, the R S S and the Indian state itself. Indian state itself. Indian state itself.
Rahul Gandhi ಅವರ ಹತಾಶೆ ಮತ್ತೊಮ್ಮೆ ಬಯಲಾಗಿದೆ. ಜಾತಿ ಆಧಾರದ ಮೇಲೆ ನಮ್ಮನ್ನ ವಿಭಜಿಸೋದಕ್ಕೆ ಯತ್ನಿಸಿ ವಿಫಲವಾದ ರಾಹುಲ್ ಸಂಪತ್ತು ಮರುಹಂಚಿಕೆಯ ಗಿಮಿಕ್ ಮಾಡಿ ಜನರಿಂದ ಛೀಮಾರಿ ಹಾಕಿಸ್ಕೊಂಡ್ರು. ಹಾಗೆ ಕಾಂಗ್ರೆಸ್ ಆಡಳಿತದ ರಾಜ್ಯಗಳು ತಮ್ಮ ನಕಲಿ ಭರವಸೆಗಳನ್ನ ಈಡೇರಿಸೋದಕ್ಕೆ ಫೇಲ್ಯೂರ್ ಆಗಿದ್ದು, ಈಗ ರಾಹುಲ್ ಗಾಂಧಿ ಅವರು ಭಾರತದ ರಾಜ್ಯ ವ್ಯವಸ್ಥೆ ವಿರುದ್ಧ ಹೋರಾಡೋ ಮಾತನಾಡಿದ್ದಾರೆ. ಇದು ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಅಂತ್ಯವನ್ನ ಸೂಚಿಸುತ್ತೆ ಅಂತ ವಾಗ್ದಾಳಿಯನ್ನ ಮಾಡಿದೆ. ವಿದೇಶಿ ಕೈಗೊಂಬೆಯಾಗಿರೋ ರಾಹುಲ್ ಗಾಂಧಿಯವರ ಹೋರಾಟದ ಗುಟ್ಟು ರಟ್ಟಾಗಿದೆ. ವಿದೇಶದಲ್ಲಿರೋ ಭಾರತ ವಿರೋಧಿಗಳ ಜೊತೆ ಸೇರ್ಕೊಂಡು ಭಾರತದ ಒಳಗಡೆ ಭಾರತದ ವಿರುದ್ಧವೇ ರಾಹುಲ್ ಗಾಂಧಿ ಹೋರಾಟ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಅವರು ಯಾರಿಗಾಗಿ ಹೋರಾಟ ಮಾಡ್ತಿದ್ದಾರೆ, ಯಾವ ದೇಶಕ್ಕೆ ಹೋರಾಟ ಮಾಡ್ತಿದ್ದಾರೆ ಅನ್ನೋದನ್ನ ಕರ್ನಾಟಕ ಕಾಂಗ್ರೆಸ್ ಉತ್ತರಿಸಬಲ್ಲದೆ ಅಂತ ರಾಜ್ಯ BJP ಘಟಕ ಪ್ರಶ್ನೆ ಮಾಡಿದೆ. ಜನವರಿ ಹದಿನೈದನೇ ತಾರೀಕು ರಾಷ್ಟ್ರ ರಾಜಧಾನಿ ಹೊಸದಿಲ್ಲಿಯಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ನೂತನ ಕೇಂದ್ರ ಕಚೇರಿ ಇಂದಿರಾ ಭವನದ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ರಾಹುಲ್ ಗಾಂಧಿ, ನಾನು ಮತ್ತು ಕಾಂಗ್ರೆಸ್ ಪಕ್ಷ ಕೇವಲ ರಾಜಕೀಯವಾಗಿ BJP ಮತ್ತು RSS ವಿರುದ್ಧ ಹೋರಾಟ ಮಾಡ್ತಿಲ್ಲ, ಬದಲಿಗೆ ಭಾರತದ ರಾಜ್ಯ ವ್ಯವಸ್ಥೆ ವಿರುದ್ಧವೂ ಹೋರಾಡೋ ಅನಿವಾರ್ಯತೆ ಇದೆ ಅನ್ನೋ ಮಾತನ್ನ ಹೇಳಿದ್ರು. BJP ನೇತೃತ್ವದ ಕೇಂದ್ರ ಸರ್ಕಾರ ಇಡಿ, ಸಿಬಿಐ, ಚುನಾವಣಾ ಆಯೋಗ ಸೇರಿದಂತೆ ಸಾಂವಿಧಾನಿಕ ಸಂಸ್ಥೆಗಳನ್ನು ವಶಪಡಿಸಿಕೊಂಡಿದೆ ಅಂತ ಆರೋಪ ಮಾಡಿದ ರಾಹುಲ್ ಗಾಂಧಿ, ಇವುಗಳ ವಿರುದ್ಧ ಸಾಂಘಿಕ ಹೋರಾಟವನ್ನ ಭಾರತದ ರಾಜ್ಯ ವ್ಯವಸ್ಥೆಯ ವಿರುದ್ಧ ಹೋರಾಟ ಅಂತ ಬಣ್ಣಿಸಿದ್ರು. ಅವರ ಈ ಹೇಳಿಕೆ ಈಗ ಸಾಕಷ್ಟು ವಿವಾದಕ್ಕೆ ಕಾರಣ ಆಗ್ತಾ ಇದ್ದು, BJP ನಾಯಕರೆಲ್ಲರೂ ಇವರ ವಿರುದ್ಧ ಮುಗಿಬೀಳ್ತಾ ಇದ್ದಾರೆ.
And the capability to stop them. I'd like to say one last thing, that do not think that we are fighting a fair fight. There is no fairness in this. If you believe that we are fighting a political organization called the B J P, that we are fighting a political organization called the R S S, you have not understood what is going on. The B J P and the R S S have captured every single institution of our country. We are now fighting The B J P, the R S S and the Indian state itself.
ಇದಕ್ಕೆ ಕೇಂದ್ರ ಹಣಕಾಸು ಸಚಿವೆ Nirmala Sitaraman ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ರೀತಿ ಹೋರಾಟ ಮಾಡ್ತಾ ಇದ್ರೆ ಭಾರತೀಯ ಸಂವಿಧಾನವನ್ನ ಕೈಯಲ್ಲಿ ಹಿಡಿದುಕೊಂಡು ಯಾಕೆ ಓಡಾಡ್ತಾ ಇದ್ದಾರೆ ಅನ್ನೋದು ಆಶ್ಚರ್ಯವಾಗುತ್ತೆ ಅಂತ ಹೇಳಿದ್ದಾರೆ. ಇವರ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡು ರೀಟ್ವೀಟ್ ಮಾಡಿರುವಂತಹ ಇವರ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ರೀಟ್ವೀಟ್ ಮಾಡಿರೋ Nirmala Sitaraman ಅವರು, ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿದ ವಿರೋಧ ಪಕ್ಷದ ನಾಯಕ ಈಗ ನಾವು BJP, RSS ಮತ್ತು ಭಾರತೀಯ ಪ್ರಭುತ್ವದ ವಿರುದ್ಧ ಭಾರತೀಯ ಪ್ರಭುತ್ವದ ವಿರುದ್ಧವೇ ಹೋರಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಮುಂದುವರಿದು, ಹಾಗಾದ್ರೆ ಕಾಂಗ್ರೆಸ್ ಹಾಗೂ Rahul Gandhi ಅವರೇ, ನಿಮ್ ಕೈಲಿ ಸಂವಿಧಾನದ ಪ್ರತಿಯನ್ನ ಯಾಕೆ ಹಿಡ್ಕೊಂಡಿದ್ದೀರಾ ಅನ್ನೋದು ನನಗೆ ಆಶ್ಚರ್ಯ ಉಂಟು ಮಾಡುತ್ತೆ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಕೇಂದ್ರ ಸಚಿವ ರಾಮ್ ವಿಲಾಸ್ ಪಾಸ್ವಾನ್ ಅವರು ಕೂಡ Rahul Gandhi ಅವರ ಈ ಹೇಳಿಕೆಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ Rahul Gandhi ಅವರ ಈ ಹೇಳಿಕೆಗೆ BJP ವ್ಯಾಪಕವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರೋದ್ರಿಂದ ರಾಹುಲ್ ಹೇಳಿಕೆ ಮತ್ತೆ ವಿವಾದದ ಕೇಂದ್ರ ಬಿಂದುವಾಗಿದೆ.
देखिए, राहुल जी तो कई बार क्या बातें कहते हैं, थोड़ा सा उसमें प्रश्न चिन्ह खड़ा होता है, क्योंकि कहते कहते वो कुछ ऐसी बातें बोल जाते हैं जो समझ के परे है। वो तो भाजपा और RSS से लड़ाई लड़ते लड़ते Indian State से भी वो लड़ाई लड़ने लग गए। तो ये समझ के परे है कि वो कहना क्या चाह रहे हैं। जैसे मैं कहता हूं कि हर किसी की भावना का मैं सम्मान करता हूं, बट उनकी भावना भी नहीं समझ में आती तो सम्मान या उसके ऊपर कोई प्रतिक्रिया देने का औचित्य ही नहीं है। हाँ, वही तो वो कहते कहते जब वो Indian State का जिक्र करते हैं तो अगर वो भारत से ही अगर इसकी अपनी लड़ाई वो लड़ रहे हैं तो तो फिर बहुत बड़े प्रश्न चिन्ह खड़े हो जाते हैं। आप बोलते बोलते आप इतना आप नहीं बोल सकते एग्रेशन में कि आप देश से ही आप युद्ध अपना शुरू कर दें, देश से ही आप अपनी लड़ाई खड़ी कर दें। आज बहरहाल उनके नए कार्यालय के उद्घाटन के वक्त उन्होंने इन सारी बातों को उन्होंने रखने का काम किया। बट हाँ, जब वो RSS और भाजपा के साथ साथ अपनी लड़ाई में प्रमुखता से भारत का भी जिक्र करते हैं, Indian State का भी जिक्र करते हैं, तो मुझे लगता है कि देश की जनता इन तमाम बातों को भी सुन रही है और उनके अपने साथी नेताओं को भी इस पर अध्ययन करने की जरूरत है कि क्या इस सोच का वो समर्थन करते हैं।